ನನಗೆ 25-30 ವರ್ಷ ಹಿಂದೆ ತಿಕೋಟದ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು, MB Patil ಒಳ್ಳೆ ಭೂಮಿ ಐತಿ, ಒಳ್ಳೆ ಭೂಮಿ ಐತಿ, ಒಳ್ಳೆ ಬಿಸಿಲು ಕೊಟ್ಟನ್ ದೇವ್ರು, ಒಳ್ಳೆ ಬಿಸಿಲು, ಕೆಟ್ಟ ಬಿಸಿಲಲ್ಲ, ಒಳ್ಳೆ ಬಿಸಿಲು ಕೊಟ್ಟನ್ ದೇವ್ರು ಏನ್ರಿ, ಆದ್ರೆ ಈ ಭೂಮಿಗೆ ಒಂದು ಬೊಗ್ಸಿ ನೀರು ಕೊಡ್ರಿ. ಯಾಕೆ ಅವ್ರು ಹೇಳಿದ್ರು ಅಂದ್ರೆ, ಇಲ್ಲಿ ಬಾಬಾನಗರ, ಕನ್ನಂಬಾಡಿ, ಬಿಜ್ಜರಗಿ ಎಲ್ಲಾ ಭಾಗ ನಾವು ಒಂದು ಬೋರ್ವೆಲ್ ಹೊಡೆದ, 10 ಬೋರ್ವೆಲ್ ಹೊಡೆದ ಒಂದು ಬೋರ್ವೆಲ್ ಸಕ್ಸಸ್ಫುಲ್ ಆಕಿತ್ತು. 2 ಇಂಚ್ ಅದು. ಆ 2 ಇಂಚ್ ಬೋರ್ವೆಲ್ ತಗೊಂಡು ಡ್ರಿಪ್ ಮಾಡಿ ಒಂದು ದಿವಸ ದ್ರಾಕ್ಷಿ ಐತಿಹಾಸಿಕ ಭಾರತ ದೇಶದಲ್ಲಿ ಪ್ರಸಿದ್ಧವಾದಂತ ದ್ರಾಕ್ಷಿಯನ್ನು ಬೆಳೀತಿದ್ರು, ದಾಳಿಂಬ್ರೆಯನ್ನು ಬೆಳೀತಿದ್ರು. ಹೀಗಾಗಿ ಅವರ ಮಾದಾಸೆ ಏನಾಗಿತ್ತು ಅಂದ್ರೆ ಇದು ಬೊಗ್ಸಿ ನೀರು. ಆದ್ರೆ ನಮ್ಗೆ ಇದು ಕಷ್ಟ ಸಾಧ್ಯ, ಅಸಾಧ್ಯದ ಕೆಲಸ ಆಗಿತ್ತು. ಯಾಕೆ ಅಸಾಧ್ಯದ ಕೆಲಸ ಅಂದ್ರೆ, ಇದು ನಮ್ಮ ಯಾವುದೂ ಯೋಜನೆ UKP 3ನೇ ಹಂತದಲ್ಲ, ಕೃಷ್ಣ ನಾಯ್ದರಿಂದ ತೀರ್ಪು 2 ಏನು ಬಂತು, ಬ್ರಿಜೇಶ್ ಕುಮಾರ್ ತೀರ್ಪಿನಲ್ಲಿ ಇದು ಯಾವುದೂ ಇದು ಇರಲಿಲ್ಲ. ಯಾಕಂದ್ರೆ ಯಾಕೆ ಇರಲಿಲ್ಲ ಅಂದ್ರೆ ಕಾರಣನೂ ಕೂಡ ಇದೆ. 640 ಮೀಟರ್ ಮೇಲೆ ಇರ್ತಕ್ಕಂಥದ್ದು ಅದು 640ಕ್ಕೆ ಮುಗಿದು ಬರುತ್ತೆ. ಮುಳವಾಡಿ ಹತ್ತು ನೀರಾವರಿ ಅಂದಲ್ಲ 600 640 RLಗೆ ಮುಗಿದುತ್ತದೆ. ಇದು ಬಾಬಾನಗರ, ಬಿಜ್ಜರಗಿ, ಕನ್ನಂಬಾಡಿ, ತಿಕೋಟ ಇದೆಯಲ್ಲ ಅತಿ ಎತ್ತರ ಪ್ರದೇಶ ಇದು. ಬಿಜಾಪುರ ಜಿಲ್ಲೆದ ಗುಡ್ಡ ಪ್ರದೇಶ ಇದು. 678 ಅಲ್ಲ ಎಷ್ಟು ಇದು ಕನ್ನಂಬಾಡಿ ಸೋಮನ ಸೌಕರ 682 ಅಂದ್ರೆ ಮುಳವಾಡಿ ಹತ್ತಿರ 42 ಮೀಟರ್ ಹೆಚ್ಚಿಗೆ ಇರುವಂತದ್ದು. ಈಗಿದ್ದು ಅಸಾಧ್ಯದ ಮಾತಿತ್ತು. ಅದೇನೋ ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರೇರಣೆ, ಅವರ ಆಶೀರ್ವಾದ, ನನ್ನ ತಂದೆ.